ಹಾಯ್, ನಮಸ್ತೆ. ನಾನು ನಿಮ್ಮ ರೋಹಿಣಿ, ಇಸ್ರೇಲ್ನಿಂದ ಮಾತಾಡ್ತಾ ಇದ್ದೀನಿ. ಏನು ಗೊತ್ತಾ, ಇವತ್ತು ನಾನು ನಿಮಗೆ ಜೆಲ್ಲಿ ಚಾಕ್ಲೇಟ್ ತೋರಿಸ್ತಾ ಇದ್ದೇನೆ. ಇಲ್ಲಿ ಇಸ್ರೇಲಲ್ಲಿ ತುಂಬ ಫೇಮಸ್ ಜೆಲ್ಲಿ ಚಾಕ್ಲೇಟ್. ತುಂಬ ಜನ ಅದಕ್ಕೆ ಬಿದ್ದು ಬಿದ್ದು ತಿಂತಾರೆ. ಅಂದರೆ ಅಷ್ಟು ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ. ನೋಡಿ, ಇದೇ ಜೆಲ್ಲಿ ಚಾಕ್ಲೇಟ್ಸ್. ನಾನು ತೋರಿಸ್ದಕ್ಕೆ ನನ್ನ ಮಕ್ಕಳು ಹೇಳ್ತಾರೆ, ತಗೊಂಡು ಬನ್ನಿ ತಗೊಂಡು ಬನ್ನಿ ಅಂತ. But it's not so much healthy chocolates. ನೋಡಿ, ಇದೆಲ್ಲ ಜೆಲ್ಲಿ ಚಾಕ್ಲೇಟ್ಸ್ ಇಲ್ಲಿ ಇಟ್ಟಿದ್ದು. ಎಲ್ಲಿ ಹೋದರೂ ಇಸ್ರೇಲ್ ಅಂಗಡಿಗಳಲ್ಲಿ ಅದೇ ಇರುತ್ತೆ. ನೋಡಿ, ಯಾವ ಅಂಗಡಿಗೂ ಹೋಗಿ ನೀವು ತುಂಬ ಇಡ್ತಾರೆ. ಅಂದರೆ ಇಲ್ಲಿ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಇದು ನೋಡಿ, ಕೊಕೋ ಕೋಲಾ, ಹಾಗೆ ಒಂದೊಂದು ಟೈಪ್ ಇದ್ದು. ಇದು ನೋಡಿ, ಇದೇನು ಗೊತ್ತಾಯ್ತಲ್ಲ ನಿಮಗೆ, <laughs> ಗ್ರೀನ್ ಆ್ಯಂಡ್ ರೆಡ್ ಬರುವ ಎಲ್ಲ ಟೈಪ್ ಇದು ಮಾಡಿರ್ತಾರೆ. ಸಖತ್ತಾಗಿರುತ್ತೆ ಅದು ತಿನ್ನಲಿಕ್ಕೆ, ಬಟ್ ಅದು not healthy. Okay, ನೋಡಿದ್ರಲ್ವ ಜೆಲ್ಲಿ ಚಾಕ್ಲೇಟ್. ಚಿನ್ನ ಬೇಕಾದವರಿಗೆ ಚಿನ್ನನೂ ಇದೆ. ವಾವ್, ಸಖತ್ತಾಗಿದೆ. ಇದಂತೂ ಸಖತ್ತಿದೆ. ಚಿನ್ನಕ್ಕೆ ಇಲ್ಲಿ ರೇಟು ಸ್ವಲ್ಪ ಜಾಸ್ತಿ, ಇಂಡ್ಯಾದಲ್ಲಿ ಸ್ವಲ್ಪ ಕಡಿಮೆಗೆ ಸಿಗುತ್ತೆ. ಬಟ್ ಇಲ್ಲಿ ಪ್ಯೂರ್ ಸಿಗುತ್ತೆ ಅಂತ ಹೇಳ್ತಾರೆ. ದುಬೈ ಗೋಲ್ಡ್ ಅಲ್ವಾ, ಸೊ ಹಾಗೆ. ಓಕೆ, ನಮ್ಮದು ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿ. Thank you so much.